Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಹುಕ್ಕೇರಿ ತಾಲೂಕಿನ ಪಾಶ್ಚಾಪುರ್ ಗ್ರಾಮದಲ್ಲಿ ಮೊಹರಂ ಹಬ್ಬ ಆಚರಣೆ ವೇಳೆಯಲ್ಲಿ ಮುರುಗೋಡೆ ಎಸ್ ಐ ಇವರು ಮತ್ತು ಪೊಲೀಸರಿಂದ ಲಾಠಿ ಚಾರ್ಜ್. ಮೊಹರಂ ಹಬ್ಬದ ನಿಮಿತ್ತವಾಗಿ ಪೀರ್ಗಳು ಭೇಟಾಭೇಟಿ ಸಮಯದಲ್ಲಿ ನೂಕು ನುಗ್ಗಲು ಉಂಟಾದಾಗ ಈ ಲಾಠಿ ಚಾರ್ಜ್ ನಡೆದಿರುತ್ತದೆ. ಪ್ರತಿ ವರ್ಷದಂತೆ ಮೊಹರಂ ಹಬ್ಬವು ಪಾಶ್ಚಾಪುರದಲ್ಲಿ ಭಕ್ತಿಯಿಂದ ಮತ್ತು ವಿಜೃಂಭಣೆಯಿಂದ ಆಚರಣೆ ಮಾಡಲಾಗುತ್ತದೆ. ಆದರೆ ಇದೇ ಸಲ ಲಾಠಿ ಚಾರ್ಜ್ ಆಗಿ ಶಾಂತಿಯುತವಾಗಿ ಮೊಹರಂ ಹಬ್ಬ ಮುಂದುವರಿದು ಆಚರಣೆ ಮಾಡಲಾಯಿತು.
ಮುಸ್ಲಿಂ ಬಾಂಧವರಿಂದ ಆರೋಪ.
TEJ PRABHU NEWS, Pashapur.